ನಮಸ್ತೆ. ಇವತ್ತು ಏನು ನಮ್ಮ ಬಸನಗೌಡ ಯತ್ನಾಳ್ ಬಿಜಾಪುರ್ ನಮ್ಮ siddaramaiah sir ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನ್ ಹೇಳಿಕೆ ಕೊಟ್ಟಾರೆ ಅಂದ್ರೆ, ಇವರಿಗೆ ಕಾನೂನು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಇವರು ಆದೇಶ ಮಾಡಿದ್ದಾರೆ, ಯಾರು ಗವರ್ನರ್ ಆದೇಶ ಮಾಡಿದ್ದಾರೆ, ರಾಜ್ಯಪಾಲರ ಆದೇಶ ಮಾಡಿದ್ದಾರೆ ಮತ್ತು ಗೌರವಾನ್ವಿತ ಹೈಕೋರ್ಟ್ ಆದೇಶ ಮಾಡಿದೆ. ಏನು ಆದೇಶ ಮಾಡಿದ್ದಾರೆ ಅನ್ನೋದು ತಿಳ್ಕೊಳಂಗಿಲ್ಲ. The chief minister questioned the order of the governor. Governor ಕೊಟ್ಟಿರ್ತಕ್ಕಂಥ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತಕ್ಕಂಥ ಪತ್ರವನ್ನಷ್ಟೇ ಚಾಲೆಂಜ್ ಮಾಡಿದ್ದಾರೆ. ಅದು 17A ಕೆಳಗೆ ಕೊಡಕ್ ಬರೋದಿಲ್ಲ, ಆ ರೀತಿಯ ಯಾವುದೇ ಎವಿಡೆನ್ಸ್ ಇಲ್ಲ ಅಂತಂದೇಳಿ ಇವ್ರು ಕೊಡಕ್ ಬರೋದಿಲ್ಲ, ಅದನ್ನ ಹೆಂಗ ನೀವು ಉಪಯೋಗಿಸಿದ್ರಿ ಅಂತ ಕೇಳಿದಾರಷ್ಟೇ. ಅದನ್ನ Honourable High Court of Karnataka upheld the permission given, the sanction given in order to prosecute the chief minister ಮಾಡಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ ಪ್ರಾಸಿಕ್ಯೂಷನ್ ಮಾಡ್ಕೋಬಹುದು ಅಂತ ಹೇಳಿದ್ದಾರೆ. ಅದನ್ನ ಗೌರವಾನ್ವಿತ ಹೈಕೋರ್ಟ್ನವರು ಇವ್ರು ಕೊಟ್ಟಂತ ಆದೇಶ ಸರಿ ಇದೆ ಅಂತ ಅರ್ಥ. ಅಂದ್ರೆ ಇವರು ಅಪರಾಧಿ ಅದಾರೆ ಬಿಟ್ಟಿದ್ದಾರೆ ಅಂತ ಅದರಿಂದ ಏನಿದಲ್ಲ. Honourable High Court upheld the order issued by the governor, ಅದರ ಬಗ್ಗೆ ಹೇಳಿದ್ದಾರೆ. ಅದನ್ನ 17A ಕೆಳಗೆ ಮಾಡಬಹುದು, ಆದ್ರೆ 218 ಅಂದ್ರೆ 197 ಕೆಳಗೆ CrPC ಕೆಳಗೆ ನಾವು ಸ್ಯಾಂಕ್ಷನ್ ಕೇಳ್ತಿದ್ವಿ. ಸ್ಯಾಂಕ್ಷನ್ ಫೈಲ್ ಮಾಡ್ಲಿಕ್ಕೆ, ಅದು ಕಂಪ್ಲೇಂಟ್ ಫೈಲ್ ಮಾಡ್ಲಿಕ್ಕೆ ಪರ್ಮಿಷನ್. ಒಬ್ಬ government servant, CM, chief minister also coming under the definition of government servant. ಹಂಗಾರೆ ಗವರ್ಮೆಂಟ್ ಸರ್ವೆಂಟ್ ಆದ್ರೆ ಯಾರ ಕೆಳಗೆ ಅದನ್ನ ಕೇಳಬೇಕು? ಸೊ ಯಾರ ಕೆಳಗೆ ಕೇಳಬೇಕು ಅಂದ್ರೆ ಇವ್ರ ಕೆಳಗೆ ಕೇಳಬೇಕು. ನಮ್ಮ ಗವರ್ಮೆಂಟಿನ ಅಪಾಯಿಂಟ್ಮೆಂಟ್ ಮಾಡತಕ್ಕಂತ ಅಧಿಕಾರ ವ್ಯಾಪ್ತಿ ಯಾರಿಗಿದೆ? ಗವರ್ನರ್ಗಿದೆ. ಈಗ ಪ್ರಧಾನಿ ಅವ್ರ ಮೇಲೆ ಕೇಸನ್ನ ಮಾಡಬೇಕಾದ್ರೆ ಪ್ರೆಸಿಡೆಂಟ್ರ ಪರ್ಮಿಷನ್ ತಗೋಬೇಕು. ಪ್ರೆಸಿಡೆಂಟ್ ಪರ್ಮಿಷನ್ ಕೊಟ್ರೆ we can initiate the case against the prime minister. Prime minister ಪ್ರಧಾನಮಂತ್ರಿನೂ ಕೂಡ ಒಬ್ಬ ಗವರ್ಮೆಂಟ್ ಸರ್ವೆಂಟ್, ಇದೆಲ್ಲರಿಗೂ ಗೊತ್ತಿರಲಿ. ಸೊ ಇಲ್ಲೇನಾಗಿದೆ ಅಂದ್ರೆ, ಗವರ್ನರ್ ಯಾಕೆ ಪ್ರಾಸಿಕ್ಯೂಷನ್ ಮಾಡ್ರಿ ಅಂತ ಅಧಿಕಾರ ಕೊಟ್ಟಿದ್ದಾರೆ ಅಂದ್ರೆ, ಬಿಜೆಪಿ ಕೇಂದ್ರ ಸರ್ಕಾರದಲ್ಲಿದೆ. ಕೇಂದ್ರ ಸರ್ಕಾರ ಅಪಾಯಿಂಟ್ ಮಾಡೋದು ಬಿಜೆಪಿ ಮನಸ್ಥಿತಿ ಇದ್ದರೂ ಬಿಜೆಪಿ ಪಕ್ಷದವರನ್ನೇ ಅಲ್ಲಿ ತಂದು ಕುಂದಿರಿಸಿರ್ತಾರೆ. ಅವರೇನು ಕಾಂಗ್ರೆಸ್ ಮನಸ್ಥಿತಿಯವರಲ್ಲ, ಅವರೇನು ಕಾಂಗ್ರೆಸ್ ಪಾರ್ಟಿಯಿಂದ ಇದ್ದರೂ ಅಲ್ಲ. ಗವರ್ನರ್ಗಳು ಹೆಚ್ಚಾಗಿ ಕಾಂಗ್ರೆಸ್ ಪಾರ್ಟಿ ಇದ್ರೆ ಕಾಂಗ್ರೆಸ್ ಪಾರ್ಟಿಯಿಂದ ಅವ್ರನ್ನ ಆರಿಸಿರ್ತಾರೆ. ಈಗ ಅಲ್ಲಿ ರಾಷ್ಟ್ರಪತಿಯವರು ಆರಿಸಿರ್ಬೇಕಾದ್ರೆ ಬಿಜೆಪಿಯವರ ಓಟಿನಿಂದ ಅವರು ರಾಷ್ಟ್ರಪತಿ ಆಗಿದ್ದಾರೆ. ಹಾಗಾದಾಗ ಈ ಸಪೋಸ್ ಕಾಂಗ್ರೆಸ್ ಗವರ್ಮೆಂಟ್ ಕೇಂದ್ರದಲ್ಲಿ ಬಂದಿದ್ರೆ ಅಲ್ಲಿ ಏನಾದರೂ ಒಂದು ವಿರೋಧಾತ್ಮಕವಾಗಿ ಅಥವಾ ಅಕಸ್ಮಾತ್ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಿದ್ರೆ ಅವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ರಿ ಅಂದ್ರೆ ಕೊಟ್ಟು ಬಿಡ್ತಿದ್ರು. ಸೊ ಹೀಗೆ ಇಲ್ಲಿ ರಾಜಕೀಯ ಪಿತೂರಿ ನಡೆದಿದೆ. ಇಲ್ಲಿ ಗವರ್ನರ್ ಆರ್ಡರ್ ಏನಾಗಿದೆ ಅಂದ್ರೆ, ಗವರ್ನರ್ ಆರ್ಡರ್ ರಾಜಕೀಯ ಪ್ರೇರಿತವಾಗಿದೆ ಅಂತ ನಾವು ಒಬ್ಬ ಪಬ್ಲಿಕ್ ಆಗಿ ನಾನು ಮಾತಾಡ್ತೇನೆ. ಗವರ್ನರ್ ಕೊಟ್ಟಂತ ಆದೇಶ ರಾಜಕೀಯ ಪ್ರೇರಿತವಾಗಿದೆ, ಆದರೆ ಕಾನೂನಾತ್ಮಕವಾಗಿ ಅವ್ರಿಗೆ ಕೊಡ್ಲಿಕ್ಕೆ ಅಧಿಕಾರ ಇದೆ, ಕೊಟ್ಟಿದ್ದಾರೆ. ಸೊ ಆ ಕಾರಣದಿಂದ ಈಗ case is referred by the Honourable 82 ACMM court, MLA MP court, MLA MP 82 court ಅದೆಲ್ಲ ಅದು that is the equivalent to the district judge cadre court. ಅದು that is only for special court in order to hear the cases belongs to the criminal cases against the MLA and MP. ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಇದ್ರೆ ಮಾಡುವಂತ ಕೋರ್ಟ್. ಆದ್ರಿಂದ MLA MP court 156 clause 3 ಕೆಳಗೆ ಇನ್ವೆಸ್ಟಿಗೇಷನ್ ಮಾಡಿ ರಿಪೋರ್ಟ್ ಹಾಕ್ರಿ 3 ತಿಂಗಳೊಳಗೆ ಅಂದಿದ್ದಾರೆ. ಈ ಇನ್ವೆಸ್ಟಿಗೇಷನ್ ನಲ್ಲಿ ತಪ್ಪು ಇದೆ ಇಲ್ಲ ಅಂತ ಇನ್ನು ಎಫ್ಐಆರ್ ಹಾಕಿ ಇನ್ನು ಮುಂದೆ ಅವ್ರು ಇನ್ನೂ ನೋಟಿಸ್ ಕೊಡ್ತಾರೆ ಅಥವಾ ಎನ್ಕ್ವೈರಿ ಮಾಡ್ತಾರೆ, ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾರೆ. ಹಂಗಾರ ಸಿದ್ದರಾಮಯ್ಯನವರು ಅಫೆಂಡರ್ ಹೌದಾ ಅಲ್ಲ? ಮೇಲ್ನೋಟಕ್ಕೆ prima facie whether he committed criminal offence. ಯಾಕಂದ್ರೆ ಒಬ್ಬ ಲಾಯರ್ ಕ್ರಿಮಿನಲ್ ಅಫೆನ್ಸ್ ಅನ್ನ ಮಾಡೋದು ತುಂಬಾ ಕಷ್ಟ. ಒಬ್ಬ ಲಾಯರ್ ಆಗಿ, ಅನುಭವಿಕ ರಾಜಕಾರಣಿಗಳಾಗಿ ಅವರು ಇಂಥ ಒಂದು ಲ್ಯಾಂಡ್ ಡಿಸ್ಪ್ಯೂಟ್ ನಲ್ಲಿ ಸಿಕ್ಕಣದು ಕಷ್ಟ. ಏಕೆಂದ್ರೆ ಇತಿಹಾಸ ಏನ್ ಹೇಳ್ತದೆ ಅಂದ್ರೆ, that property transferred to the wife of Mister Chief Minister, transferred from her brother, ಅವರ ಅಣ್ಣನಿಂದ ಅಥವಾ ತಮ್ಮನಿಂದ, ಅವರ ತಾಯಿಯ ಮನೆತನದಿಂದ ಇದು ಕೊಡಲ್ಪಟ್ಟ ಗಿಫ್ಟು.
ಹಾಗಾದ್ರೆ ಆ ಗಿಫ್ಟ್ ಬರಬೇಕಾದ್ರೆ ಹೇಗೆ ಆಸ್ತಿ ಅವ್ರಿಗೆ ಬಂತು, whether he purchased or not, ಹೀಗೆ ಈ ರೀತಿ ಅದು ಹಾಗೆ ಬಂದು ಇದು ಸೆಕೆಂಡ್ ಟ್ರಾನ್ಸ್ಫರ್ ಇವರಿಗೆ ಆಗಿದೆ. ಹಾಗಾದ್ರೆ ಸೆಕೆಂಡ್ ಟ್ರಾನ್ಸ್ಫರ್ ಇವರಿಗೆ ಆಗಿದೆ ಅಂದ್ರೆ, ಹಾಗಾದ್ರೆ ಅದನ್ನು ಅನುಭವಿಸಿದಾರ, whether it is in the possession, whether the document pertaining to the shows that. ಕೆಲವೊಂದು ರಿಜಿಸ್ಟರ್ ಆದ ಕೂಡಲೇ ಫೇಕ್ ಇರ್ತವೆ. ರಿಜಿಸ್ಟ್ರೇಷನ್ ಆದ ಕೂಡಲೇ ಟೈಟಲ್ ಬಂದಿದೆ ಬಿಟ್ಟಿದೆ ಅನ್ನೋದನ್ನ ಸಿವಿಲ್ ಕೋರ್ಟ್ಸ್ ಹೇಳಬೇಕು. ಈಗ ಡಾಕ್ಟ್ರಿನ್ ಆಫ್ ಲಿಸ್ ಪೆಂಡೆನ್ಸ್ ಹೇಳ್ತೇವೆ. Section 52 of the Transfer of Property Act ಕೆಳಗೆ, during the pendency or during the question, the property is questioned before the court or before any allegations, during that period, if the property is transferred to the third person, it cannot be said that the title or the possession transfer to the other person ಅಂತ ಹೇಳ್ತಾರೆ. ಹಾಗಾದಾಗ ಇದು ಪ್ಯೂರ್ ಸಿವಿಲ್ ಡಿಸ್ಪ್ಯೂಟ್. ನನ್ನ ಪ್ರಕಾರ ಸಾಕಷ್ಟು ಕೇಸ್ ನಡೆಸಿದ್ದೀನಿ. I am also civil side advocate and also much in the criminal side advocate. So ಇದರಲ್ಲಿ 100ಕ್ಕೆ 100 ಸಿದ್ದರಾಮಯ್ಯನವರ ಪರವಾಗಿ. ನಾವೇನು ಕಾಂಗ್ರೆಸ್ನವರು ಸಿದ್ದರಾಮಯ್ಯನವರು ಹೋಲಿಸಬೇಕು, ಸಿದ್ದರಾಮಯ್ಯನವರು ನಾವೇನು ಬೀಗರು ಅಂತ ಅಲ್ಲ, ನಾವೇನು ಸಂಬಂಧಿಕರು ಅಂತ ಅಲ್ಲ. ನಾನೊಬ್ಬ ಲಾಯರ್, ಒಬ್ಬ ಜನರ ಒಂದು ಅಭಿಮಾನ ಪಡುವಂತವನು. ಜನರು ನನ್ನನ್ನ ಗೌರವಿಸ್ತಾರೆ. ಯಾಕೆ ಅಂದ್ರೆ ನಾನು ಇದ್ದದ್ದಿದ್ದಂಗೆ ಹೇಳ್ತಾನೆ. ನಾನು ಯಾರು ಬಿಡೋಲ್ಲ, ಯಾರಿಂದ ರೊಕ್ಕನ ತಿನ್ನಲ್ಲ, ಲಂಚ ತಿನ್ನೋದಲ್ಲ, ಲಂಚ ಕೊಡೋದಲ್ಲ. ಎಸ್, ನಾನು ಲಂಚ ಕೊಡೋದಲ್ಲ, ನಾನು ಲಂಚ ತಿನ್ನೋದಲ್ಲ, ಯಾರಿಂದ ನಾನು ಲಂಚ ತಿನ್ನೋದಲ್ಲ. ನಾನು ನಂದೇನೈತಿ, ನಾ ಎಷ್ಟು ದುಡಿತೀನಿ ಅಷ್ಟು ಫೀಸ್ ಇಸ್ಕೊಂತೀನಿ, ಆರಾಮದಾನಿ. Don't worry, don't back. ಯಾರು ಯಾರ 20 ಲಕ್ಷ ಕೊಡ್ತೇವೆ ಏನ ಅಂತ ಯಾರೋ ಒಬ್ಬ ಹಾಕಿದ್ದಿಲ್ಲ ರಾಣೆಬೆನ್ನೂರು MLA. ಏನ್ 20 ಲಕ್ಷ ಯಾರು ಕೊಟ್ಟದಾರ, ಯಾರು ಕೊಡ್ತಾರ? ನನ್ನ ಮನೆಗೆ ಬಂದು ಒಂದ್ ಚಾ ಕುಡಿದು ಗುಟ್ಕ ಹಾಕೊಂಡು ಹೋದ ಪಾರ್ಟಿ ನನಗೆ ರೊಕ್ಕ ಕೊಡ್ತಾರ ಇವರು. ನನಗೆ ನಾನು ಖರ್ಚು ಮಾಡಿದ್ದೆ 2 ಲಕ್ಷ ಯಾರು ಕೊಡ್ಬೇಕು? ಏನು ಪಾರ್ಟಿ ಕಡ್ದಾರ ನೀವು ಇಲ್ಲಿ? ಸೊ ಆದ್ರಿಂದ ಈ ಯತ್ನಾಳ್ ಅವರು ಅದಾರಲ್ಲ, ಯತ್ನಾಳ್ ಅವರಿಗೆ ABCD ಗೊತ್ತಿಲ್ಲ ಕಾನೂನ್ಯಾಗ. ಸುಮ್ಮನೆ ಹಂಗ ಜನ ಮೆಚ್ಚಕ, ಸೀಟಿ ಹೊಡ್ಯಾಕ ಏನಾನ ಮಾತಾಡ್ತಾರ ಅವರು, ಸೀಟಿ ಹೊಡ್ಸಾಕ. ಸೊ ಹೆಚ್ಚಾಗಿ ಸಿದ್ದರಾಮಯ್ಯನವ್ರನ್ನ ಒಂದು ವರ್ಗ ಸಿದ್ದರಾಮಯ್ಯನವ್ರನ್ನ ಇದರಲ್ಲಿ ಹಿಚ್ಚುಕಬೇಕು ಅಂತ ಕೇಂದ್ರದಿಂದ, ಇಂಟರ್ನ್ಯಾಷನಲ್ ಮಟ್ಟದಿಂದ, ಭಾರತದ ಬಿಜೆಪಿಯವರಿಂದ ಸಿದ್ದರಾಮಯ್ಯನವರನ್ನ ಮುಗಿಸ್ಲಿಲ್ಲ ಅಂದ್ರೆ is one of the competitor to the ಪ್ರಧಾನಿ ಮೋದಿ ಅಂತ. ಅದೇ ವಿಚಾರಕ್ಕೆ ನಾನು ಮಾತಾಡಿದಾಗ 2021ಕ್ಕೆ ನನ್ನ ಮನೆ ಮುರಿದು ನನ್ನನ್ನ ಹೆಚ್ಚಿಗೆ ಸಾಯಿಸಕ್ ಬಂದ್ರು. ಇದನ್ನ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದ್ರ ಇವ್ರು ತಿಳ್ಕೊಳ್ಳಿಲ್ಲ. DK Shivakumar ಅವ್ರಿಗೂ ಬರೆದ್ರು ತಿಳ್ಕೊಳ್ಳಿಲ್ಲ. DK Shivakumar ಅವ್ರಿಗೂ ಬೆನ್ನ ಹತ್ತಿದ್ರು, ಸಿದ್ದರಾಮಯ್ಯನವ್ರಿಗೂ ಬೆನ್ನ ಹತ್ತಿದ್ರು. ಇವರು ರಾಹುಲ್ ಗಾಂಧಿ ಆಗಲಿ ಬಿಜೆಪಿಯೇತರ ಪಕ್ಷ ಯಾವನ್ನು ಬೆಳೆಸೋದಲ್ಲ. ಸೊ ಅದೇ ಭಯದಿಂದ ಇವರು JDS Kumaraswamy ಹೋಗಿ ಅಲ್ಲಿ ಸೇರ್ಕೊಂಡ್ರು. ಆದ್ರಿಂದ ಇಲ್ಲಿ ಮೊಂಡತನದಿಂದ ನಿಂತಿರೋರು ರಾಹುಲ್ ಗಾಂಧಿ ಮತ್ತು ಸಿದ್ದರಾಮಯ್ಯನವರು ನಮ್ಮಂತವ್ರು. ಇವರೇನು ಮಾಡಕ್ಕಾಗೋದಿಲ್ಲ. ಕಾನೂನು is supreme.
The law has got the sovereign power. ಇವರೆಲ್ಲ ರಾಜಕೀಯ ಮಾಡ್ತಾರೆ. ಇವ್ರು ಏನೋ ದೊಡ್ಡ ಬಿಜೆಪಿಯಿಂದ ಏನೋ ಒಂದು ದೊಡ್ಡ ಇದನ್ನ ಮಾಡಿ ಸಿದ್ದರಾಮಯ್ಯನವ್ರನ್ನ ಒಳ ಹಾಕ್ತಾರೆ ಅಂತಂದ್ರೆ, ಇವರು ಅದಕ್ಕೆ ಪ್ರತ್ಯಾಸ್ತ್ರವಾಗಿ ಸಿಬಿಐ ಬಿಟ್ಟು ಅರೆಸ್ಟ್ ಮಾಡಿಸಬಹುದು ಅಂತೇಳಿ ಸಿಬಿಐ ಬಾಗಿಲನ್ನ ಮುಚ್ಚಿರೋದು ಖರೆ ಇದೆ, ಕರೆಕ್ಟ್ ಇದೆ. ಸಿಬಿಐ ಬಾಗಿಲು ಮುಚ್ಚಿರೋದು ಕರೆಕ್ಟ್ ಇದೆ. ಯತ್ನಾಳ್ ಅವರೇ, ನಿಮ್ ಕೈಲಿ ಏನಾಗಲ್ಲ, ರಾಜೀನಾಮೆ ಕೊಡುವಂತ ನೀವ್ಯಾರಿ ಕೇಳಕ್ಕೆ? ಬಸವನಗೌಡ ಪಾಟೀಲ್ ಯತ್ನಾಳ್, who are you to ask, demand the resign from the chief minister? ಯಾರ್ರೀ ನೀವು? ನೀವ್ಯಾರು ಕೇಳಕ್ಕೆ? ನೀವೇನ್ ಸಲಹೆ ಕೊಡ್ತೀರಿ? ನಿಮಗೇನ್ ಗೊತ್ತಿದೆ? ನಿಮ್ಮ ಪಾರ್ಟಿಗೆ ನಿಮ್ಮನ್ನ ಯಾರು ಸೇರೋದಿಲ್ಲ. ನಿಮ್ ಬಿಜೆಪಿಗೆ ನಿಮ್ಮನ್ನ ಯಾರು ಸೇರೋದಿಲ್ಲ. ಈಗ ರೇಣುಕಾಚಾರ್ಯ ಬಗ್ಗೆ ಮಾತಾಡಿದಾರಲ್ಲ, ನಾಳೆ ತಗಂತ ನೋಡು ರೇಣುಕಾಚಾರ್ಯ ಕ್ಲಾಸ. ರೇಣುಕಾಚಾರ್ಯನ ಉಚ್ಚಾಟನೆ ಮಾಡ್ಬೇಕಂತ. ಈಗ ರೇಣುಕಾಚಾರ್ಯ ನಾಳೆ ಹೇಳಿಕೆ ಕೊಡ್ತಾನ, ಇಲ್ಲೇ ಕುಂದರನ ನಮ್ಮ ಪಕ್ಕದ ಊರನ. ರೇಣುಕಾಚಾರ್ಯ ನಾಳೆ ಹೇಳಿಕೆ ಕೊಡ್ತಾನ, ನಿಮ್ಗೆ ಏನು ಉಳಿಸೋದಲ್ಲ. ಏನ್ ಹಂಗ ದೊಡ್ಡ ಏನು ಇವ್ರು ಹಂಗ ಒಂದ್ ನಾಲ್ಕು ಮಂದಿ ಸೀಟಿ ಹೊಡ್ಯಾಕ್ ಮಾತಾಡ್ತೀಯಪ್ಪ ಬಸವನಗೌಡ ಯತ್ನಾಳ. ಪ್ರಬುದ್ಧತೆ ಇಲ್ಲ ಇಲ್ಲ. ಒಂದಿಷ್ಟು ಹುಡುಗರಲ್ಲಿ ಸೀಟಿ ಹೊಡಿತಾರೆ, ಮಾತಾಡ್ತೀರಿ ನೀವು. ಏನ್ರಿ ಏನ್ರಿ ಸಿದ್ದರಾಮಯ್ಯನವ್ರ ಕೆಪಾಸಿಟಿ ನಿಮಗೆ ಐತೇನ್ರಿ? ಪಕ್ಕದಾಗ ಇದ್ದಂತ ಒಬ್ಬ MLA ಗೆಲ್ಸೋ ಶಕ್ತಿ ನಿಮಗಿಲ್ಲ, ನೀವೇನ್ರಿ ರಾಜೀನಾಮೆ ಕೊಡು ಅಂತ ಕೇಳ್ತೀರಿ? ನಾವು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ತಿಳ್ಕಂದ್ರ ನಾವು, ನೀವು ತೀರಾ ಮಾತಾಡ್ತೀರಾ. ನಾವು ಅದಾವಿಲ್ಲಿ, ಏನ ನಮಗೂ ಗೊತ್ತಿದೆ, ಕಾನೂನು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ನಿಮ್ಗೇನ್ ಗೊತ್ತಿದೆ? ನಿಮ್ಗೇನ್ರಿ ಗೊತ್ತಿದೆ? ಓಹೋ, ಆ ಹುಡುಗ ಸಿಟಿ ಒಳಗೆ ಇದು ಮಾಡ್ಬಿಡ್ಬೇಕು, ಹಿಂಗ ಆಗ್ಬಾರ್ದು ಇತ್ತು, ಹಂಗಾಗ್ಬಾರ್ದು ಇತ್ತು, ಹಿಂಗಾಗ್ಬಾರ್ದು. ಏನ್ ನಿಮ್ಮಲ್ಲೇ ಬಿಜೆಪಿಗೆ ಏನ್ ಒಗ್ಗಟ್ಟಿದೆ? ನೀವೇನ್ ಮಾಡಬಲ್ರಿ? ಸಿದ್ದರಾಮಯ್ಯನವ್ರು ಏನು ಮಾಡಕ್ಕಾಗಲ್ಲ. ಒಂದು ಸಣ್ಣ ಪಾಯಿಂಟ್ ಸಿವಿಲ್ ಲಿಟಿಗೇಷನ್ ಹಿಡ್ಕೊಂಡು ಏನೋ ದೊಡ್ಡದು ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದಾರ ಅನ್ನಂಗ ಹೋಗಿ ಎಂತೆಂತ ಕೊಲೆ ಸುಲಿಗೆ, ಎಂತೆಂತ ಗೋದ್ರಾಗಳನ್ನ, ರಫೇಲ್ ಹಗರಣ ಇಂಥವಂತ ಮುಚ್ಚಿ ಹಾಕಿದಂತರದಾರ ಕೇಂದ್ರ ಸರ್ಕಾರದಾಗ. ಈ ಬಿಜೆಪಿ ತರ ಸರ್ಕಾರ ಬರ್ಲಿ, ಇವರೆಲ್ಲರೂ ಜೈಲ್ನಾಗ ಇರ್ತಾರ. ಹಲವಾರು ಮಂದಿ, ಹಲವಾರು ಮಂದಿ ಜೈಲ್ನಾಗ ಇರ್ತಾರೆ. ಸೊ ಆದ್ರಿಂದ ಸಿದ್ದರಾಮಯ್ಯನವ್ರನ್ನ ಇದನ್ನ ಕೇಳಲಿಕ್ಕೆ ಯಾರಿಗೂ ಹಕ್ಕಿಲ್ಲ. ಈ ಬಿಜೆಪಿಗಿಂತ ಮೊದಲು ನಮ್ಮ ಕಾಂಗ್ರೆಸ್ನೇ ಹೋದವು ಕೆಲಸ ಇಲ್ದವು. ಅವಕ್ಕೆ ಕೆಲಸನಲ್ಲ ಬಾಗ್ಸನಲ್ಲ, ಸೋತ್ ಸೋತ್ ಸೊಣ್ಣಾಗಿದಾವು. ಆ ಕಾಂಗ್ರೆಸ್ನಾಗ ಯಾವ ಒಂದೆರಡು ಕೇಳಿದವು, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ರಿ ಸಲಹೆ ಅಂತ. ಯಾರಿಗೆ ಕೇಳ್ತಾರೆ ನಿಮ್ ಸಲಹೆನ? ಯಾರಿಗೆ ಬೇಕಾಗೈತಿ ಸಲಹೆ? ಹೇಳೋಷ್ಟು ತಾಕತ್ತೈತಿ ನಿಮಗೆ? ಬುದ್ಧಿ ಐತಾ? ಬುದ್ಧಿಲ್ಲ, ಪದ್ದಿಲ್ಲ. ಮನೆ ಕುತ್ಕೊಂಡ್ ಏನ ಕೆಲಸ ಇಲ್ದ ಏನ ಮಾಡ್ಕೊಂಡಿದ್ರಂತ, ಕೆಲಸ ಇಲ್ಲ ಪಲಸಲ್ಲ. ರಾಜೀನಾಮೆ ಕೊಟ್ಟು ಮತ್ತೆ ಆರಿಸಿ ಬರ್ರಿ ಅಂತ ಈ ನಮ್ಮ ಕಾಂಗ್ರೆಸ್ನವ್ರು ಹೇಳ್ತಾವ ಕೆಲಸ ಇಲ್ದಾರ ಕೆಲವೊಬ್ರು, ಎಲ್ಲರೂ ಅಲ್ಲ, ಒಂದ ಎರಡು ಅದಾವ ನಮ್ಮ ಇದ್ರಾಗ. ಕಾಂಗ್ರೆಸ್ ಇಂದಿರಾ ಗಾಂಧಿ ಹೆಸರಿನಾಗ ತಿಂದು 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 ಕೊಬ್ಬಿ ಬಿಟ್ಟದಾರ. ಎಲ್ಲಿ ಬೇಕಲ್ಲಿ ಆಸ್ತಿ ಮಾಡಿದ್ದಾರೆ, ಎಲ್ಲಿ ಬೇಕಲ್ಲಿ ಆಸ್ತಿ ಮಾಡಿದ್ದಾರೆ. ಇವ್ರ PAಗಳು 20-30 ಕೋಟಿಗೆ ಅದಾರ ಇವರು. ಇವ್ರ PAಗಳು ಎಲ್ಲಿಂದ ಬಂತು? ರಾತ್ರಿ ಎಲ್ಲ ಇಷ್ಟ ತಗತಿ 11 ಗಂಟೆಗೆ ಮಾಳು ಹೊಡೆದ, ಮಾಳು ಹೊಡೆಯದ, ಬರೇ ಮಾಳು ಹೊಡೆಯೋದು, ತಿನ್ನೋದು. ಏನ್ ಕಡಿಯೋದು ಇವರು? ಏನ್ ಕಿಸಿಯೋದು ಇವರು? ಏನ್ ಕೊಲೆ ಮಾಡ್ತಾರ? ಏನ್ ಮರ್ಡರ್ ಮಾಡ್ತೀರ ನನ್ನ? ಬರ್ರಿ ನೋಡೋಣ, ಮರ್ಡರ್ ಮಾಡೋರಿದ್ರೆ ಯಾರು ಮರ್ಡರ್ ಮಾಡೋರಿದ್ರೆ ಬರ್ರಿ ನೋಡ ಬಿಡೋಣ. ಓಹೋ, ಅದೊಂದು ಯಾವ್ದೋ ಬಂದಿತ್ತು 18/5/21ಕ್ಕೆ ಯಾವ್ದದ ಕಂಕನರಿಗಳು ಕಟ್ಕೊಂಡ್ ಬಂದಿತ್ತು ಅದು. ಅದು ಕಂಕನರಿ ಅಯ್ಯೋ, ಅದು ಒಂದ್ ಯಾವ್ದ ಹೇಳಿತಂತ, ಅವ್ನ ಹೆಣ ತಗೊಂಬಂದ್ ಬಿಸಾಕ್ ನನ್ನ ಕಾಲ್ ಬಡ್ಡಿಗೆ ಅಂತ. ಆಹಾ, ಏನು ಹೋಮ್ ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರು ಇವ್ರು ಬಕಣದಾಗ ಇದ್ರು ಮಾಡಿದ್ರ ಅವರು. ಈಗ ಮಾಡ್ರಿ ಹಂಗಾರ ಬರ್ರಿ, ನನ್ನ ಮನೆ ಯಾರು ನುಗ್ಗಾರ ನುಗ್ಗ ಬರ್ರಿ ಈಗ. ಹಾ ಬಸನಗೌಡ್ರೆ, ಸುಮ್ಮನೆ ಮಾತಾಡ್ಬೇಡ್ರಿ, ಹುಡ್ರು ಸೀಟಿ ಹೊಡಿತಾವಂತ. ನಿಮ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ ನನಗೆ. ಹಾ, ಜೋಕ್ ಮಾಡಕ್ ಹೋಗ್ಬೇಡ್ರಿ. ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ರಿ, ನಾವು ಜೈಲ್ಗೆ ಹಾಕ್ಸ್ಬಿಡ್ತೇವೆ ಅಂತ ಜೋಕ್ ಮಾಡಕ್ ಹೋಗ್ಬೇಡ್ರಿ. This is good joke of Mister Basanagouda Yatnal, Bijapur. <laughs>